Chandan Shetty ಹಾಗೂ Niveditha Gowda ಅಭಿನಯದ ಮುದ್ದು ರಾಕ್ಷಸಿ ಸಿನಿಮಾದ ಶೂಟಿಂಗ್ ಸಂದರ್ಭದಲ್ಲಿ Niveditha Gowda ಕಣ್ಣೀರ್ ಹಾಕಿದ್ರು. Niveditha Gowda ಹಾಗೂ Chandan Shetty ಡಿವೋರ್ಸ್ ನಂತರ ಜೊತೆಯಾಗಿ ಆ ಸಿನಿಮಾದ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು. ಈ ಒಂದು ಸಿನಿಮಾದ ಭಾವುಕ ಸನ್ನಿವೇಶವೊಂದರಲ್ಲಿ ಅಭಿನಯಿಸುತ್ತಾ Niveditha Gowda ಕಣ್ಣೀರ್ ಹಾಕಿದ್ರು. ಇದನ್ನು ನೋಡಿದಂತಹ ಸಾಕಷ್ಟು ಜನ ನಿವಿಗೆ ಚಂದನ್ ಅವರಿಂದ ದೂರವಾಗಿರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹಾಗಾಗಿ ಅವರು ಕಣ್ಣೀರ್ ಹಾಕಿದ್ದಾರೆ ಅಂದ್ಕೊಂಡ್ರು. ಇದಕ್ಕೆ ಪ್ರೆಸ್ ಮೀಟ್ ನಲ್ಲಿ ನಿವೇದಿತಾ ಅದು ಸಿನಿಮಾದ ಶೂಟಿಂಗ್ ಲಾಸ್ಟ್ ದಿನ ಅಂತ ನೆನೆದು ಅಳು ಬಂತು ಅಂತ ಸಮಜಾಯಿಷಿ ಕೊಡ್ತಾರೆ. ಅದಾದ್ಮೇಲೆ ನಿವೇದಿತಾ ಚಂದನ್ ಬಗ್ಗೆ ಎಲ್ಲೂ ಮಾತನಾಡಿರ್ಲಿಲ್ಲ. ಆದ್ರೆ ಇದೀಗ ಎಲ್ಲಾ ವಾಹಿನಿಗಳಿಗೆ ನಿವೇದಿತಾ ಸಂದರ್ಶನ ನೀಡಿದ್ದಾರೆ. ತಮ್ಮ ಬದುಕಿನ ಆಗು ಹೋಗುಗಳನ್ನೆಲ್ಲ ಅವರು ತೆರೆದಿಟ್ಟಿದ್ದಾರೆ. ಸಂದರ್ಶನದಲ್ಲಿ ನಿವೇದಿತಾ ಅವರು ಮೊದಲು ಎದುರಿಸಿದ ಪ್ರಶ್ನೆ ಅಂದ್ರೆ, ಚಂದನ್ ಅವರಿಂದ ದೂರವಾಗಿದ್ದಕ್ಕೆ ನಿಮಗೆ ಬೇಸರ ಇದೆಯಾ ಅಂತ. ಅದಕ್ಕೆ ಉತ್ತರಿಸಿದ ನಿವೇದಿತಾ, ಖಂಡಿತ ಇಲ್ಲ, ಇಬ್ಬರ ನಡುವೆ ಹೊಂದಾಣಿಕೆ ಇಲ್ಲ ಅನ್ನೋ ಕಾರಣಕ್ಕೆ ನಾವು ದೂರವಾಗಿದ್ವಿ, ಹೀಗಿದ್ದ ಮೇಲೆ ಬೇಸರವ್ಯಾಕೆ ಅಂತ ಪ್ರಶ್ನೆ ಹಾಕಿದ್ದಾರೆ. ಇನ್ನು ಅವರ ಜೊತೆ ನನಗೆ ಸಂಪರ್ಕ ಇಲ್ಲ, ಅಂದು ನಾವು ಮುಂದೆ ಬೆಸ್ಟ್ ಫ್ರೆಂಡ್ಸ್ ಆಗಿರ್ತೀವಿ ಅಂತ ನಾನು ಹೇಳಿದ್ದೆ, ಆದ್ರೆ ಹಾಗೆ ಇರೋದಕ್ಕೆ ಸಾಧ್ಯ ಇಲ್ಲ. ಡಿವೋರ್ಸ್ ಆದ ಬಳಿಕ ಆ ರೀತಿ ಇದ್ರೆ ಇಬ್ಬರ ಮುಂದಿನ ಜೀವನಕ್ಕೂ ಕೂಡ ತೊಂದರೆ ಆಗತ್ತೆ ಎಂದಿದ್ದಾರೆ. ನಾನು ಅವರ ಬಗ್ಗೆ ದೂರವಾದ ಮೇಲೆ ಏನೂ ಕೂಡ ತಿಳಿದುಕೊಳ್ಳೋದಕ್ಕೆ ಹೋಗಿಲ್ಲ. ಅವರು ಅಂತಲ್ಲ, ನನಗೆ ಸಂಬಂಧವಿಲ್ಲದ ಇನ್ಯಾರ ಬಗ್ಗೆಯೂ ಕೂಡ ನಾನು ಹಾಗೆ ನೋಡೋದಕ್ಕೆ ಹೋಗಲ್ಲ ಎಂದಿದ್ದಾರೆ.
Chandan Shetty ಅವ್ರನ್ನೇ ಮಿಸ್ ಮಾಡ್ಕೊಳ್ತಾನೆ ಇಲ್ವಾ?
ಇಲ್ಲ, ಮಿಸ್ ಮಾಡ್ಕೊಳ್ತಾ ಇಲ್ಲ.
ಇನ್ನು ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ Niveditha Gowda ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಡಿವೋರ್ಸ್ ಪಡೆಯುವಂತಹ ಸಂದರ್ಭದಲ್ಲಿ Chandan Shetty ಅವರಿಂದ Niveditha Gowda ಜೀವನಾಂಶವನ್ನ ಪಡೆದಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಇದಕ್ಕೂ ಕೂಡ ಅವರು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ನಾನು ಅವರಿಂದ ಯಾವುದೇ ರೀತಿಯಾದಂತಹ ಜೀವನಾಂಶವನ್ನ ಪಡೆದಿಲ್ಲ, ಅವರೇ ಬೇಡ ಅಂತ ಹೊರಗಡೆ ಬಂದ ಬಳಿಕ ಅವರ ದುಡ್ಡು ನನ್ಗೆ ಯಾಕೆ, ಇನ್ನೊಬ್ಬರ ದುಡ್ಡಿನಲ್ಲಿ ಬದುಕುವಷ್ಟು ಪರಿಸ್ಥಿತಿ ನನಗೆ ಬಂದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ನಾನು ಅವರಿಂದ ಯಾವುದೇ ರೀತಿಯ ದುಡ್ಡನ್ನ ಪಡೆದಿಲ್ಲ ಅಂತ ನಿವೇದಿತಾ ಕಡಾಖಂಡಿತವಾಗಿಯೇ ಉತ್ತರಿಸಿದ್ದಾರೆ.
ನಾನು ತುಂಬ ಬಟ್ಟೆ ತೊಗೊಳ್ತೀನಿ, ನಮ್ಮ ಮತ್ತು ಸ್ಲಿಪ್ಪರ್ಸ್ ಜಾಸ್ತಿ ತೊಗೊಳ್ತೀನಿ, ಬ್ಯಾಗ್ಸ್ ತೊಗೊಳ್ತೀನಿ. ಬಟ್ ನಾನು ಯಾವುದನ್ನು ನೀವು ನನ್ನ ಪಾರ್ಟ್ನರಿಂದ ಆಗಲಿ ಅಥವಾ ನನ್ನ ಎಕ್ಸ್ ಹಸ್ಬೆಂಡಿಂದ ಆಗಲಿ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಅವರು ನನಗೇನು ಕೊಟ್ಟಿಲ್ಲ, ಅವರು ಒಂದು ಖರ್ಚು ಮಾಡೋದಾಗಲಿ ಏನೂ ಮಾಡಿಲ್ಲ. ಆ್ಯಂಡ್ ನಾನು ನನ್ನ ದುಡ್ಡಿಂದನೇ ಮಾಡ್ಕೊಂಡಿದ್ದೀನಿ. And I am very proud to say ನಾನು ನನ್ನ ನನ್ನ ಖರ್ಚನ್ನ ನಾನೇ ನೋಡ್ಕೊಂಡಿದ್ದೀನಿ, ಯಾರಿಂದನೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಅಂತ. ಸೊ ಅದರಿಂದ ಈ ಥರ ಆಯಿತು ಅಂದರೆ ಅದು ತುಂಬ ಸುಳ್ಳಾಗತ್ತೆ. ಅದು ನನಗೆ ಹೇಳ್ಕೊ, I mean ಏನು ಹೇಳ್ತಾರೆ, it is not a right thing to say, it is one, ಅದು ತಪ್ಪು.
ಇನ್ನು ಮತ್ತೆ ಮದುವೆ ಆಗುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಳಿದಂತಹ ಪ್ರಶ್ನೆಗೆ ಉತ್ತರಿಸಿದ ಅವರು, ಮತ್ತೆ ಮದುವೆ ಅಂದ್ರೆ ನನಗೆ ಭಯ ಆಗತ್ತೆ, ಈಗಾಗಲೇ ಮದುವೆ ವಿಚಾರದಲ್ಲಿ ಏನೆಲ್ಲ ಆಗಿದೆ ಅನ್ನೋದು ಗೊತ್ತೇ ಇದೆ ನಿಮ್ಗೆಲ್ಲ. ಈಗ ಬ ಮದುವೆ ಅಂದ್ರೆ ನನಗೆ ಭಯ ಆಗತ್ತೆ, ಆ ಬಗ್ಗೆ ಸದ್ಯಕ್ಕಂತೂ ಯೋಚನೆ ಮಾಡಿಲ್ಲ ಅಂತ ಹೇಳಿದ್ದಾರೆ. ಮುಂದೆ ಅಂಥ ಒಳ್ಳೆ ಹುಡುಗ ಸಿಕ್ಕಿದ್ರೆ ನನ್ನನ್ನು ರೆಸ್ಪೆಕ್ಟ್ಫುಲ್ ಆಗಿ ನಡೆಸ್ಕೊಳ್ಳುವ ಜೊತೆಗೆ ನಾನು ಅವರಿಗೂ ಕೂಡ ಅದೇ ರೀತಿ ರೆಸ್ಪೆಕ್ಟ್ಫುಲ್ ಆಗಿರ್ತೀನಿ. ಆ ರೀತಿಯ ಹುಡುಗ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮದುವೆ ಆಗ್ತೀನಿ ಅಂತ Niveditha Gowda ಹೇಳಿದ್ದಾರೆ.
ಇಲ್ಲ, ಸದ್ಯಕ್ಕೆ ನನಗೆ ಸ್ವಲ್ಪ ಭಯ ಇದೆ ಆ ಟಾಪಿಕ್ ಬಂದ್ರೇ. ಬಟ್ ಮೋಸ್ಟ್ ಪ್ರಾಬಬ್ಲಿ ಎಸ್, ಮುಂದೆ ಫ್ಯೂಚರಲ್ಲಿ ಯಾರೋ ನಿಜವಾಗ್ಲೂ ತುಂಬ ಇಷ್ಟಪಟ್ಟು ಚೆನ್ನಾಗಿ ನೋಡ್ಕೊಳ್ತೀನಿ, ಇಷ್ಟಪಟ್ಟು ನೋಡ್ಕೊಳ್ತೀನಿ ಅಂತ ಬಂದರೆ maybe yes, I would love to start a family.
ಇನ್ನು ಸಾಕಷ್ಟು ಮಂದಿ ಪ್ರಶ್ನೆ ಮಾಡ್ತಾ ಇದ್ರು ಸೋಷಿಯಲ್ ಮೀಡಿಯಾದಲ್ಲಿ, Niveditha Gowda ಆಗಾಗ್ಗೆ ವಿದೇಶಿ ಪ್ರವಾಸವನ್ನ ಮಾಡ್ತಾ ಇರ್ತಾರೆ, ಅವ್ರಿಗೆ ಎಲ್ಲಿಂದ ದುಡ್ಡು ಬರುತ್ತೆ, ಹೇಗೆ ಅವರು ಅಷ್ಟೊಂದು ದುಡ್ಡನ್ನ ಸಂಪಾದಿಸ್ತಾರೆ, ಸಿನಿಮಾ ಮಾಡಲ್ಲ, ದೊಡ್ಡ ಸ್ಟಾರ್ ಅಲ್ಲ, ಎಲ್ಲಿಂದ ಬರುತ್ತೆ ದುಡ್ಡು ಅಂತ ಪ್ರಶ್ನಿಸಿದ್ರು. ಈ ಪ್ರಶ್ನೆಗೂ ಕೂಡ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ನಾನು ಒಂದಷ್ಟು ಪ್ರಮೋಷನ್ ಅನ್ನ ಮಾಡ್ತೀನಿ, ಜೊತೆಗೆ ಆ್ಯಡ್ಗಳಲ್ಲಿ ಭಾಗಿಯಾಗ್ತೀನಿ, ಅದರಿಂದ ನನಗೆ ಒಳ್ಳೆಯ ಸಂಪಾದನೆನೇ ಆಗತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನನಗೆ ದುಡ್ಡು ಬರುತ್ತೆ, ಅಲ್ಲೂ ಕೂಡ ನಾನು ಆ್ಯಕ್ಟಿವ್ ಆಗಿದ್ದೀನಿ, ಹಾಗಾಗಿ ಅಲ್ಲೂ ಕೂಡ ಸಂಪಾದನೆ ಮಾಡ್ತೀನಿ. ಆ ದುಡ್ಡಲ್ಲಿ ನಾನು ವಿದೇಶ ಪ್ರವಾಸವನ್ನು ಮಾಡ್ತೀನಿ. ಇನ್ನು ನಾನು ವಿದೇಶ ಪ್ರವಾಸವನ್ನು ಮಾಡುವಂಥ ಸಂದರ್ಭದಲ್ಲಿ ನನ್ನ ಪೋಷಕರು ಕೂಡ ದುಡ್ಡು ಕೊಡ್ತಾರೆ, ಆದರೆ ನಾನು ಅವರಿಂದ ಯಾವುದೇ ರೀತಿಯಾದಂಥ ದುಡ್ಡು ತೆಗೆದುಕೊಳ್ಳೋದಿಲ್ಲ. ನಾನು ದುಡಿದು ನನ್ನ ದುಡ್ಡಲ್ಲೇ ನಾನು ಪ್ರವಾಸವನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ವಿಯೆಟ್ನಾಂ ಪ್ರವಾಸದ ಸಂದರ್ಭದಲ್ಲಿ ಒಂದು ರೀಲ್ಸನ್ನು ಸೋಷಿಯಲ್ ಮೀಡಿಯಾದಲ್ಲಿ Niveditha Gowda ಹಂಚ್ಕೊಂಡಿರ್ತಾರೆ. ಅಲ್ಲವರು ಕಣ್ಣೀರು ಹಾಕೋದನ್ನು ನೋಡ್ಬೋದು. ಅದಕ್ಕೂ ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಟ್ರೈನ್ ಮಿಸ್ ಆಯಿತು ಅನ್ನೋ ಕಾರಣಕ್ಕೆ ನಾನು ಅತ್ತೆ, ಆದರೆ ಅದರ ಹೊರತಾಗಿ ಬೇರೇನೂ ಇಲ್ಲ, ಅದಕ್ಕೆ ನೆಗೆಟಿವ್ ಕಮೆಂಟ್ ಹಾಕುವಂಥ ಅವಶ್ಯಕತೆ ಇಲ್ಲ ಎಂದಿದ್ದಾರೆ.
ಓ, ನಾನು ಆ್ಯಕ್ಚುಲಿ ನಾನು ಟ್ರೈನ್ ಸ್ಟ್ರೀಟಿಗೆ ಹೋಗಿದ್ದೆ, ಟ್ರೈನ್ ಮಿಸ್ ಆಗೋಯ್ತು, ಒಂದು ಮಿನಿಟಿಗೆ ಹೋಗೋಷ್ಟ್ರಲ್ಲಿ ಮಿಸ್ ಆಗೋಯ್ತು, ಅದಕ್ಕೆ ಟ್ರೈನ್ ಮಿಸ್ ಆಯ್ತಲ್ಲ ಅಂತ ಹೇಳ್ತಾ ಇದ್ದೆ. ನಾನು ಪೋಸ್ಟ್ ಮಾಡಿದ್ದು it was a series Vietnam memories ಅಂತ ಪೋಸ್ಟ್ ಮಾಡಿದ್ದು ಅಷ್ಟೇ, ಟ್ರೈನ್ ಮಿಸ್ ಆಗೋಯ್ತಲ್ಲ ಅಂತ ಹೇಳ್ತಾ ಇದ್ದೆ. ಇದಕ್ಕೆ ಈ ವಿಷಯ ಕಲ್ತಿದ್ದೀನಿ, ಈ ವಿಷಯದಲ್ಲಿ ಇಲ್ಲಿ ತಿಂದೆ, ಆ ಥರ ನಾನು ಯೂಶ್ವಲಿ ಕ್ಯಾಪ್ಷನ್ ಹಾಕಲ್ಲ ಆ ಥರ. ಸೊ ಮೇ ಬಿ ಅದು ಐತೆ ತಲೆಗೆ ಹೋಗಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ ಪ್ರೋ ಅದು ಎಲ್ಲರೂ ಕೇಳ್ತಾರೆ ಅಂತ. ನನ್ನ ಫ್ರೆಂಡ್ ಕಳಿಸ್ದಾದ್ಮೇಲೆ ನೋಡಿ ಹಿಂಗೆ news ಆಗ್ತಿದೆ, ಹಿಂಗೆ news ಆಗ್ತಿದೆ, ನೀನು ಅಳ್ತಿರೋದು ಅಂತ, ಅಯ್ಯಯ್ಯೋ ಹೌದಾ ಅಂತ ಅಂದ್ಕೊಂಡೆ.
ಇನ್ನು ರೀಲ್ಸ್ಗೆ ಸಾಕಷ್ಟು ನೆಗೆಟಿವ್ ಕಮೆಂಟ್ಸ್ ಬರುತ್ತೆ. ರೀಲ್ಸ್ಗೆ ಬರುವಂತಹ ಕಮೆಂಟ್ಸನ್ನು ನೀವು ಓದ್ತೀರಾ ಅಂತ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ರೀಲ್ಸ್ ಪೋಸ್ಟ್ ಮಾಡಿ ನಾನು ಸುಮ್ಮನಾಗ್ತೀನಿ, ಅದಕ್ಕೇನು ಕಮೆಂಟ್ಸ್ ಬಂದಿದೆ ಅದನ್ನು ನೋಡೋದಕ್ಕೆ ಹೋಗೋದಿಲ್ಲ, ನೆಕ್ಸ್ಟ್ ದಿನ ಇನ್ನೊಂದು ರೀಲ್ಸ್ ಅಥವಾ ಫೋಟೋವನ್ನು ಶೇರ್ ಮಾಡ್ತೀನಿ ಹೊರತುಪಡಿಸಿ ಕಮೆಂಟ್ಗಳನ್ನು ನಾನು ಓದೋದಕ್ಕೆ ಹೋಗಲ್ಲ ಎಂದಿದ್ದಾರೆ. ಇನ್ನು ಸಾಕಷ್ಟು ಮಂದಿ ನಿಮ್ಮ ತಾಯಿ ಕೂಡ ರೀಲ್ಸ್ ಮಾಡ್ತಾರೆ, ಅವರಿಗೆ ಬುದ್ಧಿ ಇಲ್ಲ, ಅವರಿಗೆ ಮೆಚುರಿಟಿ ಇಲ್ಲ, ಇನ್ನು ನಿನ್ಗೆಲ್ಲಿಂದ ಬರುತ್ತೆ ಅಂತ ಕಮೆಂಟ್ಸ್ಗಳನ್ನು ಹಾಕ್ತಾ ಇರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಅವರು, ನನ್ನ ತಾಯಿ ನನಗೆ ಸರಿಯಾದಂತಹ ಸಂಸ್ಕಾರವನ್ನು ಕೊಟ್ಟಿದ್ದಾರೆ, ಅವರು ನನ್ನನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಿದ್ದಾರೆ, ಈ ರೀತಿ ನೆಗೆಟಿವ್ ಕಮೆಂಟ್ಗಳ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ.
ಇಲ್ಲ, ಆ್ಯಕ್ಚುಲಿ ನಮ್ಮ ಮಮ್ಮಿ ಪಾಪ ನನ್ನ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಪ್ರಾಬಬ್ಲಿ ಬೇರೆಯವ್ರಿಗೆ ಗೊತ್ತಿಲ್ಲದೇ ಇರ್ಬೋದು, ಅದು ನಾನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆನೂ ಇಲ್ಲ, ನಾನು ಹೇಗೆ ನಾನು ಯಾವ ಥರ ಅಂತ. ನಾನು ನಾನು ಯಾರಿಗೆ ಆನ್ಸರಬಲ್? ನಮ್ಮ ಅಪ್ಪ ಅಮ್ಮನಿಗೆ, ನನ್ನ ಫ್ರೆಂಡ್ಸಿಗೆ. ನಾನು ಒಂದು ನಾನು ಆವಾಗಲೇ ಹೇಳ್ದಂಗೆ ನನ್ನ ಫ್ರೆಂಡ್ಶಿಪ್ ನಾನು ಚಿಕ್ಕವಳಿದ್ದಾಗಿಂದನೂ ನನ್ನ ಫ್ರೆಂಡ್ಸ್ ಇರೋರು ನನ್ನ ಫ್ರೆಂಡ್ಸ್ ಇದ್ದಾರೆ. ನಾನು ಯಾವ ಒಂದು ಫ್ರೆಂಡ್ಶಿಪ್ಪು ಹಾಳು ಮಾಡ್ಕೊಂಡಿಲ್ಲ, ಏನೂ ಮಾಡ್ಕೊಂಡಿಲ್ಲ.
ಏನೋ ಒಂದು ಇನ್ಸಿಡೆಂಟ್ ನಡೆದಿದೆ, ಆ ಇನ್ಸಿಡೆಂಟಿಂದ ಏನೇನೋ ಅಂತಾರೆ, but I am not answerable. ಹಿಂಗೆ ಅನ್ ಬೇರೆಯವ್ರಿಗೆ ಯಾರಿಗೂ ಆನ್ಸರಬಲ್ ಅಲ್ಲ. ನನ್ನ ಖುಷಿ ನಾನು ಮಾಡ್ತೀನಿ. ನಮ್ಮ ಅಪ್ಪ ಅಮ್ಮ ನನ್ನ ತುಂಬ ಇಷ್ಟಪಟ್ಟು ಬೆಳೆಸಿದ್ದಾರೆ, ಚೆನ್ನಾಗಿ ಬೆಳೆಸಿದ್ದಾರೆ. ಅದು ಯಾರಿಗೆ ಗೊತ್ತಿರಬೇಕು ಅವ್ರಿಗೆ ಗೊತ್ತಿದ್ರೆ ಸಾಕು. ಎಲ್ರಿಗೂ ನಾನು ಪ್ರೂವ್ ಮಾಡ್ಕೊಳ್ಳೋ ನೆಸೆಸಿಟಿ ಅಂತೂ ಇಲ್ಲ.
ಹಾಗೆ ಸಾಕಷ್ಟು ಮಂದಿ ಒಂದಷ್ಟು ಆರೋಪಗಳನ್ನು ಮಾಡ್ತಾ ಇದ್ರು. Chandan Shetty ಅವರಿಗೆ Niveditha Gowda ಅವರಿಗೆ ದುಡ್ಡು ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆಕೆಯದ್ದು ದುಬಾರಿ ಬದುಕು, ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾ ಇದ್ರು, ಹಾಗಾಗಿ ಅವರನ್ನು ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗದೆ ಮನಸ್ತಾಪ ಬಂದು ಅವರು ಪರಸ್ಪರ ದೂರ ಆದರು ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ನಿವೇದಿತಾ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ನಾನು Chandan Shetty ಅವರ ಯಾವುದೇ ರೀತಿಯಾದಂಥ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿಲ್ಲ. ನಾನು ದುಡಿದು ನಾನು ಖರ್ಚು ಮಾಡ್ತಾ ಇದ್ದೆ. ನನಗೆ ಹೌದು ಶಾಪಿಂಗ್ ಮಾಡುವಂಥ ಕ್ರೇಜ್ ಇದೆ, ಬ್ಯಾಗು ಬಟ್ಟೆ ಹೀಗೆಲ್ಲ ನಾನು ಪರ್ಚೇಸ್ ಮಾಡ್ತಾನೆ ಇರ್ತೀನಿ. ವಾರದಲ್ಲಿ ಎರಡು ಬಾರಿ ನಾನು ಸ್ಪಾಗೆ ಹೋಗ್ತೀನಿ, ಅದಕ್ಕೆ ಬೇಕಾದಂಥ ದುಡ್ಡುಗಳು ಎಲ್ಲವನ್ನ ಕೂಡ ನಾನೇ ಕೊಟ್ಟಿದ್ದೀನಿ. ನನಗೆ ಯಾವುದೇ ರೀತಿಯಲ್ಲೂ ಕೂಡ ಚಂದನ್ ಖರ್ಚು ಮಾಡಿಲ್ಲ, ಅವ್ರು ನನಗೆ ದುಡ್ಡು ಕೊಟ್ಟಿಲ್ಲ ಅಂತ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಇದು ಸುಮ್ಮನೆ ಸುಳ್ಳು ಆಪಾದನೆ, ಈ ರೀತಿ ಆಪಾದನೆ ಮಾಡಬಾರ್ದು.
ಹೌದು, I am very expensive. ನಾನು ತುಂಬ ಚೆನ್ನಾಗಿ ನಾನು ಚೆನ್ನಾಗಿ ಕಾಣಿಸ್ಬೇಕು ಅಂತ ನಾನು ತುಂಬ ಚೆನ್ನಾಗಿ ನನ್ನ ನಾನೇ ಮೇಂಟೈನ್ ಮಾಡ್ಕೊಳ್ತೀನಿ, ಯಾರಿಂದನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಅದಕ್ಕೆ ನಾನು ಹೇಳಿದ್ದು, ನಾನು ಚಿಕ್ಕವಳಿದ್ದಾಗಿಂದನೂ ನಮ್ಮ ನನ್ನ ನನ್ನ ನಮ್ಮ ಅಪ್ಪ ಅಮ್ಮನ ಹತ್ರನೂ ದುಡ್ಡು ಕೇಳಿಲ್ಲ. ನಾನು they with God's grace ನಂಗೆ ಚೆನ್ನಾಗಿ ದುಡ್ಡು ಬರುತ್ತೆ, ನಾನು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ತೀನಿ, ಎಲ್ಲ ಮಾಡ್ತೀನಿ with good work and everything. So ಬೇರೆಯವರಿಂದ ಕೇಳಿ ಇಸ್ಕೊಂಡು ಮಾಡೋಷ್ಟು ಎಲ್ಲ ನಾನು ಮಾಡಲ್ಲ. ಆ್ಯಂಡ್ ಅದು ನನ್ನ ಮೇನ್ ಗೋಲ್ ಕೆರಿಯರ್ ಅಂತ ಎಗೇನ್ ಬಂತು ಅಂದರೆ ನಾನು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ನಂಗೆ ತುಂಬ ಆಸೆ. ನಾನು ಬೇರೆಯವ್ರ ಹತ್ರ ದುಡ್ಡು ಕೇಳೋದಂದ್ರೆ ನಿಜವಾಗ್ಲೂ ಆಗಲ್ಲ. ಸೊ ಎಸ್, ಆಲ್ ನೀವು ಹೇಳಿದ್ದೆಲ್ಲ ಅದೆಲ್ಲ ಸುಮ್ಮನೆ ಪ್ರಾಬ್ಲಿ ರೂಮರ್ಸ್ ಅಷ್ಟೇ, ಇನ್ನೇನು ಇರಲ್ಲ. ಯೂಶ್ವಲಿ ಹಾಗೆ ಇರುತ್ತೆ, ಓ ಹುಡ್ಗೀರಂದ್ರೆ ಹಿಂಗೆ ಮಾಡ್ತಾರೆ, ಹುಡ್ ಈ ಥರ ಇದ್ದಿರತ್ತೆ, ಆ ಥರ news ಬರುತ್ತೆ, but it's all false.
ಇನ್ನು ಮಗುವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಸ್ಪರ ಮನಸ್ತಾಪ ಬಂದು ದೂರ ಆಯಿತು ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿತ್ತು. ಆದರೆ ಮಗು ಅಂದರೆ ನನಗೂ ಕೂಡ ಇಷ್ಟ. ಈ ವಿಚಾರಕ್ಕೆ ನಮ್ಮ ಮಧ್ಯೆ ಜಗಳ ಆಗಿಲ್ಲ, ನಾವು ದೂರ ಆಗಿಲ್ಲ, ನಮ್ಮ ಮಧ್ಯೆ ಬೇರೆ ರೀತಿಯಲ್ಲಿ ಹೊಂದಾಣಿಕೆ ಆಗದೆ ಇರೋದಕ್ಕೆ ನಾನು ದೂರ ಆಗಿದ್ದೀನಿ ಅಂತ Niveditha Gowda ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆ ಮೂಲಕ ಒಂದಷ್ಟು ಸುದ್ದಿಗಳೇನು ಹರಿದಾಡಿದ್ವೋ ಅದಕ್ಕೆ ಬ್ರೇಕ್ ಹಾಕುವಂಥ ಕೆಲಸವನ್ನ Niveditha Gowda ಮಾಡಿದ್ದಾರೆ.
ಫ್ಯಾಮಿಲಿ, ಬೇಬಿ ಅದು ಇದು ಅದು ತಪ್ಪು. ಆ್ಯಕ್ಚುಲಿ ನನಗಿಷ್ಟ, ಆ್ಯಕ್ಚುಲಿ ಮಕ್ಕಳಂದ್ರೆ ನನಗಿಷ್ಟ. ನಾನು ಯೂಶ್ವಲಿ ಅಂತಿರ್ತಿದ್ದೆ ನನ್ನ ಫ್ರೆಂಡ್ಸಿಗೆಲ್ಲ, ನೀನು ಬಾಯ್ ಬೇಬಿ ಮಾಡ್ಕೊ, ನಾನು ಗರ್ಲ್ ಬೇ ನಂಗೆ ಗರ್ಲ್ ಬೇಬಿನೇ ಬೇಕು ಅಂತ. ನಾ ಸೊ that ಇಬ್ಬರು ಫ್ರೆಂಡ್ಸು ಲೈಕ್ ವಾಣಿಗೆಲ್ಲ ಹೇಳ್ತಾ ಇದ್ದೆ, ಇವಾಗ ನಮ್ಮಿಬ್ಬರು ಮಕ್ಕಳು ಒಬ್ರನ್ನೊಬ್ರನ್ನ ಮದುವೆ ಆಗ್ಬೋದು, ಫ್ರೆ ಬೆಸ್ಟ್ ಫ್ರೆಂಡ್ಸ್ ಮಾಡೋಣ ಅಂತ. ಸೊ ಅದು ತಪ್ಪು. ಒಂದೊಂದು ಟೈಮ್ ಏನಾಗತ್ತೆ ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಹೋಗ್ಬಿಡತ್ತೆ, ಆ್ಯಂಡ್ ಆ ಪ್ರೀತಿ ಇಲ್ಲ ಅಂದರೆ ಇರೋದು ತುಂಬ ವೇಸ್ಟು.
ಇನ್ನು ಸ್ಯಾಂಡಲ್ವುಡ್ನಲ್ಲಿ ಐಟಮ್ ಸಾಂಗ್ಗಳಲ್ಲಿ ನಟಿಸುವ ಬಗ್ಗೆ ಕೇಳಿದಂತಹ ಪ್ರಶ್ನೆಗೆ ಉತ್ತರಿಸಿದ Niveditha Gowda, ನನಗೆ ಅವಕಾಶ ಸಿಕ್ಕಿಲ್ಲ ಅಂತ ಐಟಮ್ ಸಾಂಗ್ಗಳಲ್ಲಿ ನಾನು ಕಾಣಿಸ್ಕೊಳ್ಳೋದಿಲ್ಲ. I am god ಸಿನಿಮಾದಲ್ಲಿ ನಾನು ಮಾಡಿದ ಸ್ಪೆಷಲ್ ಹಾಡು ತುಂಬಾನೇ ಚೆನ್ನಾಗಿತ್ತು ಅಂತ ನಿವೇದಿತಾ ಹೇಳಿದ್ದಾರೆ. ಆ ಮೂಲಕ ಅವಕಾಶಕ್ಕಾಗಿ ಏನು ಮಾಡೋದಕ್ಕೂ ಕೂಡ ನಾನು ರೆಡಿ ಅನ್ನೋ ಹೇಳಿಕೆಯನ್ನ ಅವರು ತಳ್ಳಿ ಹಾಕಿದ್ದಾರೆ. ಒಳ್ಳೆ ಅವಕಾಶ ಸಿಕ್ಕರೆ ಮಾತ್ರ ನಾನು ಅಭಿನಯಿಸ್ತೀನಿ ಅಂತ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ.
I think any opportunity is good opportunity. ಈ ಥರ ಚೆನ್ನಾಗಿದ್ದು ಎಲ್ಲ ಇವಾಗೇನು ಸಾಂಗಲ್ಲಾದರೂ ಇಟ್ ಒಳ್ಳೇದೇ, ಚೆನ್ನಾಗೇ ನಡೀತಾ ಇರತ್ತೆ. ಇವಾಗೆಲ್ಲ ರೀ ಟ್ರೆಂಡ್ ಟ್ರೆಂಡ್ ಆಗುತ್ತೆ. So doesn't really matter. Movies ಒಳ್ಳೊಳ್ಳೆ ಮೂವೀಸ್ ಬಂದರೆ ಮಾಡ್ತೀನಿ, ಇಲ್ಲಾಂದರೆ ಸಾಂಗ್ಸ್ ಬಂದರೂ ಓಕೆ. ಇಲ್ಲಾಂದರೆ ನಾನು ಆ್ಯಸ್ ನಾನು ನಿಮ್ಗೆ ಹೇಳ್ದೆ, ಅದು ವರ್ಕ್ ಆಗಿಲ್ಲ ನಂಗೆ ಬ್ಯಾಕಪ್ ಪ್ಲ್ಯಾನ್ಸ್ ತುಂಬ ಇದೆ ಏನೇನು ಮಾಡಬೇಕು ಅಂತ. So my mo main important goal ಏನು ಅಂತ ಬಂದರೆ, I should be very financially independent. So.
ಆ ಮೂಲಕ ಇಷ್ಟು ದಿನ Niveditha Gowda ಅವರ ವಿಚ್ಛೇದನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಏನು ಸುದ್ದಿಗಳು ಹರಿದಾಡಿದ್ವು, ಆ ಎಲ್ಲ ಸುದ್ದಿಗಳಿಗೂ ಕೂಡ Niveditha Gowda ಬ್ರೇಕ್ ಹಾಕುವಂತಹ ಕೆಲಸವನ್ನ ಮಾಡಿದ್ದಾರೆ. ಇಷ್ಟು ದಿನದ ಬಳಿಕ ಎಲ್ಲವನ್ನ ಕೂಡ ಮಾಧ್ಯಮದ ಮುಂದೆ ತೆರೆದಿಟ್ಟಿದ್ದಾರೆ. ತನ್ನ ವಿರುದ್ಧ ಬಂದಂತಹ ಒಂದಷ್ಟು ಸುಳ್ಳು ಆಪಾದನೆಗಳೇನಿದೆ ಅದಕ್ಕೂ ಸಂಬಂಧಪಟ್ಟಂತೆ ಕೂಡ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಹಾಗೆಯೇ ಇನ್ನು ಮುಂದೆ ಏನಾದರೂ ಈ ರೀತಿಯ ಆಪಾದನೆಗಳು ಬಂದರೂ ಕೂಡ ನಾನು ಯಾವುದಕ್ಕೂ ಕೂಡ ರಿಯಾಕ್ಟ್ ಮಾಡೋದಿಲ್ಲ, ನಾನು ನಕ್ಕು ಸುಮ್ಮನಾಗ್ತೀನಿ, ನನಗದೆಲ್ಲವೂ ಕೂಡ ಕಾಮಿಡಿ ಅಂತ ಅನ್ಸುತ್ತೆ, ನಾನು ಯಾವುದನ್ನೂ ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ ಅಂತ ಮುಖಕ್ಕೆ ಹೊಡೆದ ರೀತಿಯಲ್ಲಿ Niveditha Gowda ಉತ್ತರವನ್ನ ಕೊಟ್ಟಿದ್ದಾರೆ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, B M road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.